ನನ್ನ ನಮಸ್ಕಾರಗಳು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ದೊಡ್ಡ ದೊಡ್ಡ ಸರ್ ಇವತ್ತು ನಮಗೆಲ್ಲ ಗೊತ್ತೇ ಇದಕ್ಕೆ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮೇಲೆ ಕೇಂದ್ರದ ಮಂತ್ರಿ ಕುಮಾರ್ ಅವ್ರು ಏನಂದ್ರು ನಾವು ಅಧಿಕಾರ ಬಂದಿರದೇ ಸಂವಿಧಾನ ತೆಗೇಕ್ ಅಂತ ಹೇಳಿದ್ರು ಗೊತ್ತಿದೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಬಂದಿಲ್ಲ ಅಂದ್ರೆ ನೀವು ಅದು ಕೂಡ ಆಗ್ತಾ ಇಲ್ಲ ನಾವ್ ಯಾರು ಇಲ್ಲಿ ನಿಲ್ಲಕ್ಕೆ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ಇವತ್ತು ನಾವೆಲ್ಲ ಇರೋದು ಹಾಗಾಗಿ ಜೋರಾಗಿ ಜೈ ಭೀಮ್ ಇರಬೇಕು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ಬೇರೆ ಆಸೆ ನಿಮ್ಮ ನಮ್ಮ ಪಕ್ಷದ ಮುಖಂಡರು ನಮ್ಮ ಪಕ್ಷದ ಅಧ್ಯಕ್ಷ ಆದಂತ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಹ ಇನ್ನೊಬ್ರು ಹಿರಿಯರು ಸಚಿವರಾದಂತ ನಮ್ಮ ಪಕ್ಷದ ಮುಖಂಡರಾದಂತ ಎಚ್ ಕೆ ಮುನಿಯಪ್ಪ ಸಾನ್ನೊಬ್ರು ಹಿರಿಯರು ನಮ್ಮ ಪಕ್ಷದ ಮುಖಂಡರು ಮಂತ್ರಿಗಳು ಆದಂತ ಎಂ ವಿ ಪಾಟೀಲ್ ಸಾಹೇಬ್ರೆ ಇನ್ನೊಬ್ರು ಸಚಿವರಾದಂಥ ಬೈ ಟಿ ಸುರೇಶ್ ಅವರೇ ವೇದಿಕೆ ಮೇಲೆ ಆಸೆ ಇರುವ ಎಲ್ಲ ನಮ್ಮ ಪಕ್ಷದ ಮುಖಂಡರು ಇದ್ದಿದ್ದ ಆತ್ ಮಾಧ್ಯಮ ಸ್ನೇಹಿತರೆ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ನಿನ್ನೆ ನಮ್ಮ ಆದಂತ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಬಿಡಿಯಲ್ಲಿ ಕಾರ್ಯಕ್ರಮನ ಚಾಲನೆಯನ್ನ ಮಾಡ್ರು ಇವತ್ತು ರಾಮನಗರಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಈ ಕಾರ್ಯಕ್ರಮ ಯಾವ ಯಾವಕ್ಕೆ ತಮಗೆಲ್ಲ ಗೊತ್ತಿರೋದ್ರೆ ವಿಚಾರ ಬಿಜೆಪಿ ಅವರೇನು ಇವತ್ತಿಂದ ಬಿಜೆಪಿ ಹಾಗೂ ಜೆಡಿಎಸ್ ಅವರು ಇವತ್ತಿಂದ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ ಯಾವ ಕಾರಣಕ್ಕೆ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ ಏನಿದೆ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ ಈ ಒಂದಿನ ಮುಂಚೆ ಜನರು ಮಧ್ಯಿ ಅವ್ರಿಗೆ ಬರುವಾಗ ರಾಮನಗರಲ್ಲಿ ಅವ್ರಲ್ಲೂ ಪ್ರಶ್ನೆಗಳು ಕೇಳಬೇಕಾಗ್ತದೆ ಸರ್ ಯಾವ ಕಾರಣಕ್ಕೆ ತಾವು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದೀರ ಅಂತ ಪ್ರಶ್ನೆಯನ್ನ ಕೇಳ್ಬೇಕಂತ ಈ ಕಾರ್ಯಕ್ರಮನ ಅನ್ಕೊಂಡಿರೋರು ತಮಗೆಲ್ಲ ಬಿ ಜೆ ಪಿ ಅವರು ಈ ವಾಲ್ಮೀಕಿ ಸಮಯದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಪ್ರಯತ್ನ ಮಾಡ್ರು ಏನಾರ ಮಾಡಿ ಸರ್ಕಾರಕ್ಕೆ ಕೆಟ್ಟ ತರಬೇಕಂತ ಅವ್ರಿಗೆ ಅದು ಸಾಧ್ಯ ಆಗಿಲ್ಲ ನಮ್ಗೆಲ್ಲ ತಮಗೆಲ್ಲ ಗೊತ್ತಾಯ್ತಂಗೆ ನೂರ ಎಂಬತ್ತೇಳು ಕೋಟಿ ಬರೇ ಬರೇ ಎಂಬತ್ತೊಂಬತ್ತು ಕೋಟಿ ಅವರು ಕ್ಯಾಶ್ ಮಾಡಕ್ ಸಾಧ್ಯ ಆಯಿತು ನೂರು ಕೋಟಿ ಕ್ಯಾಶ್ ಮಾಡಕ್ ಸಾಧ್ಯ ಆಗಿಲ್ಲ ಎಲ್ಲ ರಿಕವರಿ ಆಗಿದೆ ಮೂವತ್ತಾರು ಕೋಟಿ ಅನ್ನ ರಿಕವರಿ ಆಗಿದೆ ಹದಿನಾರು ಕೆ ರಿಕವರಿ ಚಿನ್ನ ಫ್ರಾರಿ ಕಾರನ ಏನ್ ಆಂಧ್ರ ಬ್ಯಾಂಕ್ ಅಲ್ಲಿ ಇತ್ತು ಅದು ಫೀಸ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅದೆಲ್ಲ ಗೊತ್ತಿರೋ ವಿಚಾರದಲ್ಲಿ ಏನು ಮನಕ್ ಸಾಧ್ಯ ಆಗಲ್ಲ ಅಂತ ಇನ್ನೊಂದಿನ್ನೊಂದು ಹಗರಣ ಎತ್ಕೊಂಡ್ರು ಮೂರು ಮೂರು ಅದರನ್ನ ಮನೆಯ ಮುಖ್ಯಮಂತ್ರಿಗಳನ್ನ ಏನಾರ ಮಾಡಿ ಅವ್ರನ್ನ ತರಬೇಕು ಏನಕ್ಕೆ ನಲ್ವತ್ತು ವರ್ಷ ಇತಿಹಾಸದಲ್ಲಿ ಮನೆಯ ಮುಖ್ಯಮಂತ್ರಿಗೆ ಒಂದ್ ಕಪ್ಪು ಚುಪ್ಪೆ ಇಲ್ಲ ಅವ್ರನ್ನ ಏನಾದ್ರು ಮಾಡಿ ಒಂದ್ ಕೆಟ್ಟ ಹೆಸರನ್ನ ತರಬೇಕಂತ ಈಗ ಮೂಡ ಹೆಸರಲ್ಲಿ ಈಗ ಪಾದಯಾತ್ರೆಯ ಹಮ್ಮಿಕೊಂಡಿದ್ದಾರೆ ತಮ್ಗೆಲ್ಲ ಗೊತ್ತಾಯ್ತಂಗೆ ಮೂಡಾದಲ್ಲಿ ಏನೇನೂ ಪಾತ್ರ ಇಲ್ಲ ಏನೇನು ಪಾತ್ರ ಇಲ್ಲ ನೈನ್ಟೀನ್ ಹತ್ತೊಂಬತ್ತ ಮೂವತ್ತೈದಲ್ಲಿ ಲಿಂಗಯ್ಯ ಅಂತ ಡಿ ಡಿಸಿ ಲ್ಯಾಂಡ್ ಡಿಸಿ ಅಲ್ಲಿ ಒಂದ್ ರೂಪಾಯಿಗೆ ಲ್ಯಾಂಡ್ ಅನ್ನ ಕಟ್ಕೊಂಡು ಕೊಂಡ್ಕೊಂಡಾರೆ ಮೂರ್ ಎಕರೆ ಹದಿನಾರು ಗಂಟೆ ಯಾವಾಗ ಸ್ವಾತಂತ್ರ್ಯ ಬರೋದ್ ಮುಂಚೆ ಅದು ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಹತ್ತೊಂಬತ್ತ ಮೂವತ್ತೈದಲ್ಲಿ ಆಕ್ಷನ್ ಅಲ್ಲಿ ಆ ಕೊಂಡ್ಕೊಂಡು ಏನಾಗ್ತದೆ ಸ್ವಲ್ಪ ದಿನ ಹದಿನಾಲ್ಕೆ ಎರಡ್ ಸಾವಿರದ ನಾಲ್ಕಲ್ಲಿ ಏನೋ ಅವ್ರ ಮೂರ್ ಜನ ಮಕ್ಳು ಇರ್ತಾರೆ ಆ ಮೂರ್ ಜನ ಮಕ್ಕಳಲ್ಲಿ ಒಬ್ಬ ದೇವರಾಜ್ ಅಂತ ಇದ್ದಾರೆ ಅವ್ರ ಮಗ ಕೊನೆ ಮೂರನೇ ಮಗ ಅವ್ರ ಪಾಲಿಕೆ ಮೂರು ಎಕರೆ ಹದಿನಾರು ಗುಂಟೆ ಜಗ ಅವ್ರ ಪಾಲಿಗೆ ಹೋಗ್ತಾರೆ ದೇವರಾಜ್ ಅಂತ ಅವ್ರ ಪಾಲಿಕೆ ಮೂರು ಗಂಟೆ ಮೂರು ಗುಂಟೆ ಹದಿನಾರು ಎಕರೆ ಜಗ ಹೋಗ್ತದೆ ಮೂರ್ ಎಕರೆ ಹದಿನಾರು ಗುಂಟೆ ತಗೊಂಡು ನೋಡಿ ಡಿ ನೋಟಿಫೈ ಆಗಿ ಡಿ ನೋಟಿಫೈ ಮಾಡ್ಕೊಂಡು ಎರಡ್ ಸಾವಿರದ ಹತ್ತಲ್ಲಿ ಮಲ್ಲಿಕಾರ್ಜುನ ಅಂತ ಮನೆ ಮುಖ್ಯಮಂತ್ರಿ ಬಾಮಣ್ಣನ್ಗೆ ಮಲ್ಲಿಕಾರ್ಜುನ ಅವ್ರಿಗೆ ಕೊಡ್ತಾರೆ ಮೂರು ಎಕರೆ ಹತ್ತಾರು ಗಂಟೆ ಎರಡ್ ಸಾವಿರದ ಹತ್ತಲ್ಲಿ ಕೊಡ್ತಾರೆ ರೀ ಆಗಿ ಎಲ್ಲ ಆಗಿ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಇವತ್ತೇನ್ ಮಾಡ್ತಾರೆ ಹತ್ತೊಂಬತ್ತು ಎರಡ್ ಸಾವಿರದ ಹದಿನೇಳಲ್ಲೂ ಹದಿನೆಂಟಲ್ಲಿ ಈ ಮೂರು ಎಕರೆ ಹತ್ತಾರು ಗಂಟೆ ಜನಕ್ಕೆ ಏನ್ ಮಾಡ್ತಾರೆ ಲೇಔಟ್ ಮಾಡಿಬಿಟ್ಟು ಬೇರೆಯವ್ರನ್ನ ಸೈಡನ್ನ ಹಂಚ್ಬಿಡ್ತಾರೆ ಮೂಡ ಅದಾದ್ಮೇಲೆ ಮನೆ ಮುಖ್ಯಮಂತ್ರಿಗಳು ಧರ್ಮ ಪತ್ರಿಯವರು ವಿಡಿಯೋಗೆ ಪತ್ರ ಬರೀತಾರೆ ಸರ್ ಈ ತರ ನೀವು ನಮ್ ಜಾಗದಲ್ಲಿ ಸೈಡ್ ಹಂಚಿ ಸೈಡ್ ಹಂಚ್ಬಿಟ್ಟಿದ್ದೀರಾ ಈ ನಮ್ ಜಗ ನಮ್ ಪರಿಹಾರನು ಸಿಕ್ಕಿಲ್ಲ ಆರ್ಟ್ರೆಟ್ ಸಿಕ್ಕಿಲ್ಲ ಅಂತ ಅದಂಗೆ ಪೆಂಡಿಂಗ್ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ನಮ್ ಸರ್ಕಾರದಲ್ಲಿರಲ್ಲ ಮನೆ ಮುಖ್ಯಮಂತ್ರಿ ಇರಲ್ಲ ಮನೆ ಬಿಜೆಪಿ ಸರ್ಕಾರದಲ್ಲೇ ತೀರ್ಮಾನ ತಗೊಂಡು ಇಲ್ಲ ಇವ್ರಿಗೆ ಅನ್ಯಾಯ್ ಸೈಟ್ಗಳು ಕೊಡ್ಬೇಕಂತ ಹೇಳಿಬಿಟ್ಟು ಅಲ್ಲಿ ಸೈಟ್ ಅನ್ನ ವಿಜಯನಗರಲ್ಲಿ ಹದಿನಾರು ಹತ್ತಾರು ಸೈಟ್ ಹಕಾಲ ಸೈಟ್ ಅನ್ನ ಕೊಡ್ತಾರೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತೆರಡು ಅವಾಗ ಸರ್ಕಾರ ಯಾರ್ದಿತ್ತು ಬಿಜೆಪಿ ಸರ್ಕಾರ ಇತ್ತು ಬಿಜೆಪಿ ಸರ್ಕಾರದಲ್ಲೇ ಹತ್ತ ಸೈಟ್ ಕೊಡ್ತಾರೆ ಬರೀ ಇವ್ರು ಮಾತ್ರ ಅಲ್ಲ ಎಲ್ಲ ಟೋಟಲ್ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ಸರ್ ನೂರ ಇಪ್ಪತ್ತೈದು ಸೈಟ್ಗಳು ಎಲ್ಲಾರು ಯಾರ ಈ ತರ ಅಂಗಿ ಆಗ್ತದೆ ಅವ್ರು ಎಲ್ಲಾರು ನೂರ ಇಪ್ಪತ್ತೈದು ಸೈಡ್ ಹದಿನಾಲ್ಕು ಲಕ್ಷ ಸೈಟ್ ಮಾತ್ರ ಮನೆ ಮುಖ್ಯಮಂತ್ರಿ ಧರ್ಮ ಪತ್ನಿ ಅವರಿಗೆ ಹದಿನಾಲ್ಕು ಸೈಟ್ ಕೊಡ್ತಾರೆ ಇದರ ಮುಖ್ಯಮಂತ್ರಿ ಪಾತ್ರ ಏನಿದೆ ಇವ್ರು ಬೇಕಂತಾನೆ ಏನಿಗಂದ್ರೆ ಇವ್ರಿಗೆಲ್ಲ ಗೊತ್ತೇ ಇದ್ದಂಗೆ ನೀವು ಸರ್ಕಾರದಲ್ಲಿ ಒಂದು ವರ್ಷ ನಮ್ಮ ಸರ್ಕಾರ ಬಂದು ಬಡೂರ್ ಪರ ನಾವು ಕಾರ್ಯಕ್ರಮ ಮಾಡ್ಕೊಂಡಿರೋದು ಇವರಿಗೆ ಸಹಿಸಕ್ಕೆ ಆದಾಗ ನಮಗೆಲ್ಲ ಗೊತ್ತಾಯ್ತಂಗೆ ನಾವು ಸರ್ಕಾರ ಎಲೆಕ್ಷನ್ ಚುನಾವಣೆ ಟೈಮಲ್ಲಿ ಚುನಾವಣೆ ಟೈಮಲ್ಲಿ ಒಂದು ಐದು ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ ಯು ಪಿ ಪಕ್ಷದವರು ಇಲ್ಲ ಈ ಗ್ಯಾರಂಟಿಯನ್ನ ಬರೇ ರಾಜ್ಯ ಭಾಷಣ ಮಾಡಿದ್ದಾರೆ ಈ ಗ್ಯಾರಂಟಿಗಳು ಕೊಡಕ್ಕೆ ಸರಿ ಸಾಧ್ಯ ಆಗಲ್ಲ ಬರೇ ಇವ್ರ ರಾಜ್ಯ ಭಾಷಣ ಮಾಡಿದರೆ ಕೊಡಕ್ಕೆ ಸಾಧ್ಯ ಆಗಲ್ಲ ಅದು ನಮ್ಮ ಸರ್ಕಾರ ಬಗ್ಗೆ ಒಂದೇ ತಿಂಗಳಲ್ಲಿ ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ ಡಿ ಸಿ ಡಿ ಕೆ ಶಿವಕುಮಾರ್ ಅವರು ಸೇರಿ ಒಂದೇ ತಿಂಗಳಲ್ಲಿ ಈ ಐದು ಐದಿ ಐದು ಜಾಂಟಿಯನ್ನ ಲಾಭನ ಮಾಡೋದು ಆ ಮಾಡಿದ ಕಾರಣಕ್ಕೆ ಅವರು ಸೈಸಕ್ ಸೈಸಕ್ ಸಾಧ್ಯ ಆಗ್ತಾ ಇಲ್ಲ ನಾವು ನಿರೀಕ್ಷೆ ಇಟ್ಟಿದ್ವಿ ಎರಡ್ ಸಾವಿರದ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಗೆ ಹೆಚ್ಚಿನ ಸೀಟ್ ಬರ್ತದಂತ ನಾವು ನಿರೀಕ್ಷೆ ಇಟ್ಟಿದ್ವಿ ನಾವು ಕನಿಷ್ಠ ಹದಿನೇಳರಿಂದ ಹದಿನೆಂಟು ನಮ್ಗೆ ಪಾರ್ಲಿಮೆಂಟ್ ಸೀಟ್ ಬರ್ತದಂತ ನಾವು ನಿರೀಕ್ಷೆ ಇಟ್ಟಿದ್ವಿ ನಿರೀಕ್ಷೆ ತಕ್ಕಂಗೆ ಬರೇ ನಮ್ ನಿರೀಕ್ಷೆ ತಕ್ಕಂಗೆ ನಮ್ಗೆ ಬಂದಿಲ್ಲ ಬರೇ ಒಂಬತ್ತು ಸೀಟನ್ನ ಗೆದ್ದು ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ಕಿನ್ನ ಜಾಸ್ತಿ ನಾವು ಹತ್ತು ಪರ್ಸೆಂಟ್ ಮತಾನೆ ಜಾಸ್ತಿ ತಗೊಂಡ್ ನಂಬರ್ ಸಂಖ್ಯಾಬಹುದು ಜಾಸ್ತಿ ತಗೊಂಡಿವಿ ಚುನಾವಣೆ ಆದ್ಮೇಲೆ ಬಹಳ ಜನ ಬಂದಿ ಬಂದ ಉಪ ಮುಖ್ಯಮಂತ್ರಿಗಳು ಹೇಳ್ರು ಇಲ್ಲ ಬಂದ್ ನೀವು ಗ್ಯಾರಂಟಿ ಗ್ಯಾರಂಟಿ ಉಪಯೋಗ ಆಗಲಿಲ್ಲ ಜನ ಮತ ಕಟ್ಟಿ ಕೊಟ್ಟಿಲ್ಲ ಮಾಡಿ ಈ ಗ್ಯಾರಂಟಿಯನ್ನ ರದ್ದು ಮಾಡಿ ಅಂತಿದ್ದಕ್ಕೆ ಮನೆ ಉಪ ಮುಖ್ಯಮಂತ್ರಿಗಳು ಮನೆ ಮುಖ್ಯಮಂತ್ರಿಗಳು ಒಂದೇ ಮಾತಿನ ನಾವು ರಾಜಕೀಯ ಲಾಭಕ್ಕೋಸ್ಕರ ಇದು ಗ್ಯಾರಂಟಿಯನ್ನ ಕೊಟ್ಟಿಲ್ಲ ಅವರು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕಾರಣಕ್ಕೆ ನಾವು ಕೊಟ್ಟಿರೋದು ಇದು ಯಾವ ಕಾಣಗುನು ಈ ಗ್ಯಾರಂಟಿಯನ್ನು ರದ್ದು ಮಾಡಕ್ಕೆ ಸಾಧ್ಯ ಆಗಲ್ಲ ಅಂತ ಮನೆ ಉಪ ಮುಖ್ಯಮಂತ್ರಿಗಳು ಮನೆ ಮುಖ್ಯಮಂತ್ರಿಗಳು ಹೇಳಿದ್ರು ನಾವು ಯಾಕೆ ಲಾಭಕ್ ಕೊಟ್ಟಿಲ್ಲ ಜನಗಳು ಒಳ್ಳೆಯದಾಗಿ ಅಂತ ಇದೆಲ್ಲ ನೋಡ್ತಾ ಅವ್ರಿಗೆ ಸಹಿಸಕ್ಕೆ ಸಾಧ್ಯ ಆಗಿಲ್ಲ ಅದ್ರ ನಮಗೆಲ್ಲ ಗೊತ್ತಿದ್ದಂಗೆ ಚುನಾವಣೆ ಟೈಮಲ್ಲಿ ಐದು ಗ್ಯಾರಂಟಿನ ನಾವು ಘೋಷಣೆ ಮಾಡಿದ್ರೆ ಐದು ಗ್ಯಾರಂಟಿನ ಕೊಟ್ಟಿದ್ದೀವಿ ಆರನೇ ಗ್ಯಾರಂಟಿ ಅಂತ ಹೇಳ್ತೀವಿ ಆರನೇ ಗ್ಯಾರಂಟಿ ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿಲ್ಲ ಬಡೂರು ಮನೆ ಕೊಡ್ತೀವಿ ಅಂತ ಎರಡ್ ಸಾವಿರದ ಹದಿನಾರಲ್ಲಿ ಹದಿನೇಳರಲ್ಲಿ ಹದಿನೆಂಟಲ್ಲಿ ಹಿಂದಿನ ಸರ್ಕಾರ ಅಲ್ಲಿ ಮನೆ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು ಯಾವಾಗ ಹಿಂದಿನ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಇರುವಾಗ ಹಿಂದಿನ ಸರ್ಕಾರದಲ್ಲಿ ಒಂದ್ ಲಕ್ಷ ಸಾವಿರ ಇನ್ನೂರ ಐವತ್ ಮೂರು ಮನೆಗಳು ಅದೇ ತರ ರಾಜೀವ್ ಗಾಂಧಿ ಸ್ಕೀಮ್ ಅಂತ ಹೇಳ್ಬಿಟ್ಟು ಒಂದು ಸ್ಕೀಮ್ ಅಲ್ಲಿ ಐವತ್ ಸಾವಿರದ ಎಂಟುನೂರ ಮೂವತ್ತು ಮನೆಗಳು ಸಾಧ್ಯ ಮಾಡಿದ್ವಿ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿ ಬಿಟ್ಟು ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಬಿಜೆಪಿ ಸರ್ಕಾರ ಬಂತು ಅವರಲ್ಲಿ ಒಂದ್ ಮನೇನು ಕೊಡೋಕ್ ಸಾಧ್ಯ ಆಗಲಿಲ್ಲ ಒಂದ್ ಮನೇನು ಸ್ಯಾಂಕ್ಷನ್ ಮಾಡಿಲ್ಲ ಅವ್ರ ಏನಾರ ಅವರು ಒಂದ್ ಮನೆ ಅನಾರ ಕೊಟ್ಟಿದ್ದೀನಿ ಐದು ವರ್ಷ ಓದಿದ್ ಅಂದ್ರೆ ರಾಜಕೀಯ ಇವತ್ತೇ ಅಧ್ಯಕ್ಷ ಬಂದ ನಾನು ಮಾತು ಕೊಡ್ತೀನಿ ನಾನು ಇವತ್ತೇ ರಾಜಕೀಯಿಂದ ನಿರೋಧಿತ ಬಂದಿದ್ದೀನಿ ಸವಾಲು ನನ್ಗಿದ್ರು ಪಾದಯಾತ್ರ ಬರ್ತಾ ನನಗೆ ಕೇಳ್ಬೇಕು ಹೋಗ್ತಾ ಈ ಪಾದಯಾತ್ರೆ ಹೊರಟೋದನ್ನ ಬರ್ತಾ ಹೋಗ್ತಾನೆ ಅವ್ನಿಗೆ ಕೇಳಿ ಜಮೀರ್ ಅಹಮದ್ ಖಾನ್ ವಸತಿ ಮಂತ್ರಿಗಳು ನೇರವಾಗಿ ಸವಾಲನ್ನು ಹಾಕಿದಾವೆ ಅವ್ರು ಓದಿನಲ್ಲಿ ಒಂದ್ ಮನೆ ಅನಾರ ಕೊಟ್ರೆ ಇವತ್ತೇ ರಾಜಕೀಯಿಂದ ನಾನು ನಿರೋಧಿತ ಹೋಗ್ತೀನಿ ನನ್ಗೆ ಸವಾಲು ಒಂದ್ ಮನೆ ಕೊಡೋಕೆ ಸಾಧ್ಯ ಆಗಿಲ್ಲ ಕಾರ್ಗ ಒಂದ್ ಮನೆ ಕೊಡಕೆ ಸಾಧ್ಯ ಆಗಿಲ್ಲ ಅಂದ್ರೆ ಒಂದ್ ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಕೇಂದ್ರ ಸರ್ಕಾರ ಇಲ್ಲ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಒಂದೂವರೆ ಲಕ್ಷ ಕೊಡ್ತಾರೆ ನಮ್ಮ ಸ್ಟೇಟ್ ಗೋರ್ಮೆಂಟ್ ಇಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತೀವಿ ಎಸ್ ಸಿ ಎಸ್ ಸಿ ಇದ್ರೆ ಎರಡು ಲಕ್ಷ ಅರವೇ ತೆರೆ ಮೂರು ಲಕ್ಷ ಆಗ್ತದೆ ಕೇಂದ್ರ ಸರ್ಕಾರದ ಒಂದೂವರೆ ಲಕ್ಷ ರಾಜ್ಯ ಸರ್ಕಾರದ ಒಂದೂರು ಲಕ್ಷ ಅಂದ್ರೆ ಮೂರು ಲಕ್ಷ ಆಗ್ತದೆ ಏಳುವ ಲಕ್ಷದ ಮೂರು ಲಕ್ಷ ಹೋದ್ರೆ ನಾಲ್ಕು ಲಕ್ಷ ಕೊಡು ಕೊಡ್ಬೇಕಾಗ್ತದೆ ಎಲ್ಲಿಂದ ಸಾಧ್ಯ ಹತ್ತು ಸಾಧ್ಯ ಆಗಿಲ್ಲ ಟೋಟಲ್ ಕೋಟಿ ಕೊಡಬೇಕಾಗಿಲ್ಲೇಮೆಂಟ್ ಎಷ್ಟು ಒಟ್ಟಾಗೆ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳಿಗೆ ಎಂಟು ವರ್ಷದಲ್ಲಿ ಬರೇ ಬೆನಿಫಿಷಿಯರಿ ಪೇಮೆಂಟ್ ಕೊಟ್ಟಿರೋದು ಮುನ್ನೂರ ಹತ್ತು ಕೋಟಿ ರೂಪಾಯಿ ಬರೆ ಕೊಟ್ಟಿದ್ದಾರೆ ಅಂದ್ರೆ ಯಾರು ಐದು ಸಾವಿರ ಕೊಟ್ಟವ್ರೆ ಯಾರು ಹತ್ತು ಸಾವಿರ ಕೊಟ್ಟವ್ರೆ ಹದಿನೈದು ಸಾವಿರ ಕೊಟ್ಟವ್ರೆ ಆದ್ಮೇಲೆ ಯಾರು ಕೊಡಕ್ಕೆ ಸಾಧ್ಯ ಆಗಿಲ್ಲ ನನ್ನ ನಾನು ಮಂತ್ರಿ ಆದ್ಮೇಲೆ ನನ್ನ ಜವಾಬ್ದಾರಿ ಕೊಟ್ಟಾರ ಉಪ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇ ನನ್ನ ಸಿದ್ದರಾಮಯ್ಯ ಜವಾಬ್ದಾರಿ ಕೊಟ್ಟಾದ್ಮೇಲೆ ನಾನು ರಿವ್ಯೂ ಮೀಟಿಂಗ್ ಮಾಡಿ ತಿಳ್ಕೊಂಡು ಹೆಣ್ಣಿ ಮನೆ ಮುಖ್ಯಮಂತ್ರಿ ಗಮನಕ್ಕೆರೋದು ಹೆಣ್ಣು ಮನೆ ಉಪ ಮುಖ್ಯಮಂತ್ರಿ ಗಮನಕ್ಕೆ ತರೋದು ಈ ಗ್ಯಾರಂಟಿ ಒಳ್ಳೆದು ಐವತ್ತೈದು ಸಾವಿರ ಅರವತ್ತು ಸಾವಿರ ಕೋಟಿ ಆಗ್ತದೆ ಇದು ಅನಿಷ್ಟ ಕೊಡ್ಬೇಕಾದ್ರೆ ಕನಿಷ್ಠ ಒಂಬತ್ತು ಸಾವಿರ ಕೋಟಿ ಆಗ್ತದೆ ಜನ ಪ್ರೀತಿಯಲ್ಲಿ ಇದರಿಲ್ಲ ಎನ್ ಅವ್ರನ್ನ ಕೇಳಿದಂತ ಹೇಳ್ಬಿಟ್ಟು ನಾನು ಹೋಗಿ ಕೇಳಿದೆ ಬೇರೆ ಅಮ್ಮ ಹೋಗಿ ಕೇಳಿದೆ ಹೊಡ್ತಾರೋ ಇಲ್ಲ ಒಂದು ಮಾತು ಇವ್ರು ಕೇಳಿ ಈ ತಾಳೋ ಅಂತ ನಾನು ಹೇಳಿದೆ ಎಲ್ಲ ಇದ್ದಾರೆ ಇದು ಮಾಡಿ ಮಾಡಿ ಸರ್ ಈ ಥರ ಹತ್ತು ವರ್ಷದಿಂದ ನಮ್ಮ ಹಿಂದಿನ ಸರ್ಕಾರದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು ಅದಾದಮೇಲೆ ಒಂದು ಮನೆ ಮಾಡಿ ಒಂದು ಮನೆ ಮಾಡೋಕ್ಕೂ ಒಂದು ಮನೆ ಮಾಡೋಕ್ಕೂ ಸೊ ಒಂದು ಮನೆ ಕೊಡೋಕ್ಕೂ ಸಾಧ್ಯ ಸಾಧ್ಯ ಆಗಿಲ್ಲ ಬಿ ಜೆ ಪಿ ಸರ್ಕಾರದಲ್ಲಿ ಅಂತ ಹೇಳಿಬಿಟ್ಟು ಮನೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ತಂದು ತಂದ ಮೇಲೆ ಕೂತ್ಕೊಂಡು ಅವ್ರು ಅಡ್ಮಿಟ್ಟಿ ಮಾಡಿ ಇಲ್ಲ ಬಡವರು ಕಷ್ಟದಲ್ಲಿದ್ದಾರೆ ಬಡವರು ಬಿ ಜೆ ಪಿ ಇದ್ದಾರೆ ಅವ್ರ ಮನೆಗಳು ಕೊಡಬೇಕಂತ ಜನವರಿಯಲ್ಲಿ ಕ್ಯಾರಿನೆಟ್ ಅಲ್ಲಿ ತಂದಿ ಐನೂರು ಕೋಟಿ ಅಪ್ರೋವ್ ಮಾಡಿದ್ವಿ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ ಮನೆ ಫೆಬ್ರವರಿ ಕೊಟ್ವಿ ಬಿಜೆಪಿ ಅವರು ಮನೆ ಕೊಡಕ್ ಸಾಧ್ಯ ಆಗಿಲ್ಲ ಬಡವರ ಬಗ್ಗೆ ಕಾಲೇಜ್ ಇದಲ್ವಾ ನಾವು ಚುನಾವಣೆ ಮಾಡ್ಕೊಟ್ಟಿರ್ಲಿಲ್ಲ ಬಡವರ ಬಗ್ಗೆ ಅವ್ರು ಕಾಲೇಜ್ ಇಲ್ಲ ಕುಮಾರಸ್ವಾಮಿ ಅವರು ಒಂದು ವರ್ಷ ಮುಖ್ಯಮಂತ್ರಿ ಆಗಿದ್ರು ಯಡಿಯೂರಪ್ಪ ಅವ್ರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವ್ರು ಬಡವರ ಬಗ್ಗೆ ಕಾಲೇಜ್ ಅವರು ಕೊಟ್ಟಿಲ್ಲ ಬಡವರ ಬಗ್ಗೆ ಖಾಲಿ ತಿದ್ದು ಕಾಣಲಿಕ್ಕೆ ನಾವು ಮೂವತ್ತಾರು ಸಾವಿರ ಮನೆ ಕೊಟ್ಟಿದ್ದೀವಿ ಬರ ತಿಂಗಳಲ್ಲಿ ಕೊನೆ ಇನ್ನೂ ಮೂವತ್ತೆಂಟು ಸಾವಿರ ಮನೆಗಳು ಕೊಡ್ತಾ ಇದೀವಿ ದಯಮಾಡಿ ಅರ್ಥ ಮಾಡುವ ನೀವು ಏನಂತ ನೀವು ಆಮೇಲೆ ಇವತ್ತೇನು ಮೂಢ ವಿಚಾರಕ್ಕೆ ಇವತ್ತು ಬಿಡದಿ ಹಿಂದೆ ಕೊಟ್ಟು ಮೈಸೂರಗೂ ಪಾದಯಾತ್ರೆ ಮಾಡ್ಬೇಕಂತ ಜೆ ಡಿ ಎಸ್ ಅವರು ಬಿಜೆಪಿಯವರು ಓದೋದೆ ನಾನ್ ಬಿಜೆಪಿ ಜೆಡಿಎಸ್ ಕೇಳ್ಕೊಳ್ಳೋದು ಈಗ ತಮ್ಗೆಲ್ಲ ಗೊತ್ತಿರ್ತದೆ ಬಿಜೆಪಿನ ಯಾವತ್ತು ಜನ ಮ್ಯಾಂಡೇಟ್ ಕೊಟ್ಟಿಲ್ಲ ಎರಡ್ ಸಾವಿರದ ಎಂಟಲ್ಲಿ ನೂರ ಹತ್ತು ಸೀಟ್ ಗೆಲ್ಸ್ ಕೊಟ್ಟರು ಅದು ನೂರ ಕಾರಣ ಯಾರು ಬಿಜೆಪಿ ಕರ್ನಾಟಕದ ಬೇರೆ ಕಾರಣ ಯಾರು ಇದೇ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಟ್ವೆಂಟಿ ಟ್ವೆಂಟಿ ಅಂತ ಮ್ಯಾಚ್ ಅಂತ ಫಿಕ್ಸ್ ಮಾಡಿ ಮಾಡಿಂಗ್ ಮುಖ್ಯಮಂತ್ರಿ ಆಗಿದ್ರು ಇಪ್ಪತ್ತು ತಿಂಗಳು ಆದ್ಮೇಲೆ ಮನೆ ಎಣ್ಣೂರು ರೂಪಾಯಿ ಕೊಡ್ಬೇಕಾಗಿತ್ತು ಅವಾಗ ನನ್ನ ಜನ ಅವಾಗ ಕುಮಾರಸ್ವಾಮಿ ಕೇಳಿದೆ ಸುರೇಶ್ ಸರ್ ನಾನು ಸರ್ ನೀವು ಮಾತಿಕೊಂಡಿದ್ರಾ ಇಪ್ಪತ್ತು ತಿಂಗಳು ತ ಮುಖ್ಯಮಂತ್ರಿ ಆಗಿದ್ದೀರಿ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿ ಆಗಿ ಕಂಟಿನ್ಯೂ ಮಾಡಿದಿರಾ ಈಗ ದಯ ಮಾಡಿ ಒಂದು ಬಿಟ್ ಕೊಡಿ ಅಂತ ಓಪನ್ ಆಗಿ ಸಿಎಂಪಿ ಮೀಟಿಂಗ್ ಅಲ್ಲಿ ಅವರು ಮುಸ್ಲಿಮನ ಆಗಿ ಹೇಳ್ತಾ ಇದ್ದೀನಿ ಮಾರ್ಕ್ ಕೊಟ್ರೆ ಮಾರ್ಕ್ ತಕಂಗ ನಡಕೊಂಡ ಚಾ ಬಿಟ್ ಕೊಡಿ ಅಂದ್ರೆ ಬಿಟ್ ಕೊಟ್ಟಿಲ್ಲ ಆ ಸಿಪ್ಪಕ್ಕೆ ಈಗ ಅಲ್ಲಿ ಒಂದು ಚರ್ಚೆ ನಡೆಯಿತು ಏನಂತ ಇಲ್ಲ ಇವರು ಅನ್ಯಾಯ ಆಗಿದೆ ಇವರು ಮೋಸ ಆಗಿದೆ ಇವರು ಅಧಿಕಾರ ಕೊಡಬೇಕು ಅಂತ ಹೇಳ್ಬಿಟ್ಟಿ ಚೆನ್ನಾಗಿ ಮಾಡು ಸಿಪ್ಪಕ್ಕೆ ಕೊಟ್ಟಿ ಮ್ಯಾಂಡೇಟ್ ಕೊಟ್ಟಿಲ್ಲ ಅವರಿಗೆ ಬರೇ 110 ಸಿಪ್ಪಂತು ಎಷ್ಟು ಬಂತು ಚೆನ್ನಾಗಿ ನಿರೀಕ್ಷೆ ಇಟ್ಟಿದ್ರು ನಾವು ಜನತಾದರ ನೋಡ್ ಆಗಿದೆ ಕಾಂಗ್ರೆಸ್ ಸರ್ಕಾರ ಬಾಲಾಸಕ್ತಿ ನೋಡ್ ಆಗಿದೆ ಇವ್ರು ಎಲ್ಲಕ್ಕಿಂತ ಒಳ್ಳೆ ಕೆಲಸ ಮಾಡ್ತಾರೆ ಬಿಜೆಪಿಯವರು ಅಂತ ಹೇಳ್ಬಿಟ್ಟು ಜನ ನೂರ ಹತ್ತು ಸೀಟ್ ಗೆಲ್ಸರು ಆಪರೇಷನ್ ಗಮನ ಮಾಡಿ ಸರ್ಕಾರನ ರಸ್ತೆ ಮಾಡ್ರು ಒಳ್ಳೆ ಸರ್ ಒಳ್ಳೆ ಸರ್ಕಾರ ಕೊಟ್ಟ ಸಾವಿರದ ಹತ್ತಲ್ಲಿ ನೋಡ್ಬಿಟ್ಟು ಮಿಸ್ಟರ್ ವಿಜೇಂದ್ರ ಅವರೇ ತೊಟ್ಟಿದ್ರಲ್ಲ ಕುಮಾರಸ್ವಾಮಿನ ತಗೊಂಡು ಕುಮಾರಸ್ವಾಮಿ ಬಲವಂತಾಗಿ ಹೋಗಿದ್ರು ಅವ್ರಿಗೂ ಇಷ್ಟ ಇಲ್ಲ ಮೂಡ ಗೊತ್ತಿದೆ ಅವ್ರಿಗೆ ಅವರಿಗೆ ಬಲ್ವಂತಾಗಿ ಸ್ನಾನ ಮಾಡ್ಕೊಂಡು ಬಂದಿದ್ರೆ ಇವತ್ತು ಜೊತೆ ಅವರಿಂದ ಏನು ಮಾಡಕ್ ಸಾಧ್ಯ ಆಗಿಲ್ಲ ಇದೇ ಮಿಸ್ಟರ್ ವಿಜೇಂದ್ರ ಅವ್ರಿಗೆ ಕೇಳಕ್ ಬೈತೀನಿ ನಾನು ನಿಮ್ ಸರ್ಕಾರ ಇತ್ತು ಜನ ನಿರೀಕ್ಷೆಯಲ್ಲಿ ಎರಡ್ ಸಾವಿರದ ಎಂಟಲ್ಲಿ ನಿಮ್ ಅಧಿಕಾರ ಕೊಟ್ಟಿದ್ರು ಅಧಿಕಾರ ಕೊಡುವಾಗ ಇಡೀ ದೇಶದಲ್ಲಿ ಇಡೀ ದೇಶದವರಿ ಯಾರು ಮುಖ್ಯಮಂತ್ರಿ ಯಾರು ಬಿಟ್ಟು ಯಾರು ಜೈಲಿಲ್ಲ ಜೈನ್ಗೆ ಹೋಗಿಲ್ಲ ಸನ್ಮಾನ ಯಡಿಯೂರಪ್ಪ ಅವರು ಜೈಲಿಗೆ ಹೋಗಿದ್ದಾರೆ ಒಂದು ಇತಿಹಾಸ ಇದೆ ಅದಕ್ಕೆ ಬರೆ ಯಡಿಯೂರಪ್ಪ ಅವರು ಇಲ್ಲ ಅವ್ರ ಜೊತೆ ಒಂಬತ್ತು ಜನ ಮಂತ್ರಿಗಳು ಸರ್ ಒಂಬತ್ತು ಜನ ಮಂತ್ರಿಗಳು ಜೈಲಿಗೆ ಹೋಗಿರೋದು ಒಂಬತ್ತು ಜನ ಮಂತ್ರಿ ಜೈನ್ ಹೋಗಿರೋದು ಮಾನ್ಯ ಯಡಿಯೂರಪ್ಪ ದಯ ಮಾಡಿ ಇದೆಲ್ಲ ಅರ್ಥ ಮಾಡ್ಕೊಬೇಕು ಭ್ರಷ್ಟಾಚಾರ ನಡೆದಿರೋದು ನಿಮ್ ಕಾಲದಲ್ಲಿ ಬಿಜೆಪಿ ಕಾಲದಲ್ಲಿ ನಡೀರೋದು ನಮ್ ಕಾಲದಲ್ಲಿ ಯಾವ ಭ್ರಷ್ಟಾಚಾರ ನಡೆದಿಲ್ಲ ದಯಮಾಡಿ ಅರ್ಥ ಮಾಡ್ಕೊಡಿ ಆಮೇಲೆ ಇನ್ನೊಂದು ಕುಮಾರಸ್ವಾಮಿ ಅವರು ಬಹಳ ಸತ್ಯ ಅನುಷ್ಠರಣ ಮಾತಾಡ್ತಾರೆ ಸರ್ ತಾವು ನಿನ್ನೆ ಹೇಳಿದಿರಾ ನಾನ್ ಕುಮಾರಸ್ವಾಮಿಗೆ ಮಾಧ್ಯಮ ಕಾಂತರ ಜನಗಳ ಮುಂದೆ ರಾಮನಗರ ಸವಾಲನ್ನ ಕೇಳಕ್ ಬಹಳ ಕುಮಾರಸ್ವಾಮಿ ಅವ್ರನ್ನ ಬಹಳ ಅತುರದಲ್ಲಿ ನೋಡಿದ್ರು ನಾನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರು ಗಂಟೆ ನನ್ನ ಜೊತೆ ನನ್ನ ಹೆಂಗ್ ಉಪಯೋಗಿಸ್ಕೊಂಡ್ರು ನಾನು ನಿಮ್ ಮುಂದೆ ಹೇಳಕ್ ಬಯಸಲ್ಲ ನಾನು ಆ ಕುಮಾರ್ ಸ್ವಾಮಿ ಏನಂತ ನಾನು ಚೆನ್ನಾಗಿ ಗೊತ್ತಿದೆ ಕುಮಾರಸ್ವಾಮಿ ಏನಂತ ನಾನ್ ಚೆನ್ನಾಗಿ ಗೊತ್ತಿದೆ ಕುಮಾರಸ್ವಾಮಿಗೆ ಒಂದ್ ಸವಾಲನ್ನ ಕೇಳಕ್ ಬಯಸ್ತೀನಿ ನಾನು ಇವತ್ ಕುಮಾರಸ್ವಾಮಿ ಅವರು ನಾನು ಬಹಳ ಸತ್ಯ ಹರಿಶ್ಚಂದ್ರ ಮಾತಾಡ್ತಾರಿಲ್ಲ ಸ್ವಾಮಿ ಇವತ್ತು ಡಿ ಕೆ ಶಿವಮಾರ್ ಸಹೇಬ್ರೆ ಡಿ ಕೆ ಶಿವಕುಮಾರ್ ಸಹೇಬ್ರೆ ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಮಾತಾಡ್ತಾರ ಸರ್ ಇವತ್ ಕುಮಾರಸ್ವಾಮಿಗೆ ನನ್ನ ರಾಮ್ನಗರಲ್ಲಿ ಒಂದ್ ಸವಾಲು ಸರ್ ಎರಡ್ ಸಾವಿರದ ನಾಲ್ಕಲ್ಲಿ ಅವ್ರ ಅಫಿಡೇವಿಟ್ ಅಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡಿದ್ದಾರೆ ಇವತ್ತು ಅಫಿಡೆವಿಟ್ ಇಪ್ಪ ಎಷ್ಟಿದೆ ಅಂತ ಅವ್ರು ಹೇಳ್ಬೇಕಾಗ್ತದೆ ಇನ್ಕಮ್ ಟ್ಯಾಕ್ಸ್ ಕೋಟಿ ಇವತ್ತೆಸ್ಕೊಂಡಿದೆ ಕುಮಾರಸ್ವಾಮಿ ಅವರೇ ಎಲ್ಲಿಂದ ಬಂದು ನೀವು ರೈತರು ಮಕ್ಕಳು ಎಲ್ಲಿಂದ ಬಂದು ಸ್ವಾಮಿ ಮಾತಾಡೋ ಟೀಕೆ ಶಿವಕುಮಾರ್ ಮಾತಾಡೋ ಡಿಕ್ಕೆ ಶಿವಕುಮಾರ್ ಮಾತಾಡೋ ಟೀಕೆ ಶಿವಕುಮಾರ್ ಮಾತಾಡೋದು ಸುರೇಶ್ ನಿನ್ಗೆ ಬಂತು ಸ್ವಾಮಿ ಯಾರು ಕೊಟ್ಟು ನಿಮಗೆ ದುಡ್ಡು ಎಲ್ಲಿಂದ ಬಂತು ಎಲ್ಲಿಂದೂರ್ ಕೋಟಿ ಡಿಕ್ಲೇರ್ ನೋಡಿ ಆ ಕಾಲದಲ್ಲಿ ನಾನು ಇವತ್ತು ಅಷ್ಟಿಗೆ ಒಂದು ಮನೆ ಕುಮಾರಸ್ವಾಮಿ ಅವರೇ ನೀವ್ ಏನೇನ್ ಮಾಡ್ಕೊಂಡಿದ್ದೀರಾ ಹೆಂಗೆ ಇದು ಮಾಡ್ಕೊಂಡಿದ್ದೀರಾ ಎಲ್ಲಾನ ಚೆನ್ನಾಗಿ ಗೊತ್ತಿದೆ ನಿಜ ಮೂಡ ಉತ್ತರ ಕೊಡ್ಬೇಕಾಗ್ತದೆ ಮಾತಾಡ ಡಿ ಕುಮಾರ್ ಮಾತಾಡ್ ಡಿ ಕುಮಾರ್ ಸ್ವಾಮಿ ನಿಮ್ದು ಹೇಳಿ ಮತ್ತೆ ಹೇಳಿ ಮತ್ತೆ ಹೆಂಗ್ ನೀವ್ ಹೇಳ್ಬೇಕಾಗ್ತದೆ ದಯಮಾಡಿ ಜನ ಇದೆಲ್ಲ ಅರ್ಥ ಬರೀ ನಾಟಕ ಅವ್ರಿಗೆ ಸಾಧ್ಯ ಆಗ್ತಾ ಅವ್ರಿಗೆ ಸಹಿಸಲ್ಲ ಏನಾರ ಮಾಡಿ ಈ ಸರ್ಕಾರ ಬೀಳ್ಸ್ಬೇಕಂತಾರೆ ಈ ಜನದಲ್ಲಿ ಸರ್ಕಾರ ಇದು ಬೀಳ್ಸಕ್ ಸಾಧ್ಯ ಆಗಲ್ಲ ಕುಮಾರಸ್ವಾಮಿ ಅವ್ರಿಗೆ ಅದೆಲ್ಲ ಹಳೆ ಆಟ ನಿಂದು ಈ ಆಟ ನಡೆಯಲ್ಲ ಈಗ ಈ ಆಟ ನಡೆಯಲ್ಲ ಡಿ ಕೆ ಶಿವಕುಮಾರ್ ಸ್ವಾಮಿ ಅವರು ಸಿದ್ದರಾಮಯ್ಯ ಅವರು ಬಹಳ ಬಿಗಿ ಆಗಿದ್ದಾರೆ ಏನೇನು ಇದ್ದೀವಿ ನಾವು ನಾವೆಲ್ಲ ಡಿ ಕೆ ಶಿವಕುಮಾರ್ ಸಹ ಸಿದ್ದರಾಮಯ್ಯ ಕರ್ನಾಟಕ ರಾಜ್ಯದಂತೆ ಅವ್ರ ಜೊತೆ ಇದ್ದಾರೆ ದಯಮಾಡಿ ಅರ್ಥ ಮಾಡ್ಕೊಬೇಕು ಎಲ್ಲೋ ಒಂದ್ ಕಡೆ ನಾನು ಹೇಳಿದೆ ಅದಕ್ಕಿಂತ ಮುಂಚೆ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ ನಾವು ಹದಿನೆಂಟು ಸೀಟ್ ಇಂದ ಇಪ್ಪತ್ತು ಸೀಟ್ ಗೆಲ್ತೀವಿ ಅಂತ ನಂಗೆ ಎಲ್ಲಾರ್ಗಿಂತ ಬೇಜಾರಾಗಿ ಯಾವ ಜೊತೆ ಯಾವ್ದು ಸೋತೀವಿ ಅಂತಲ್ಲ ರಾಮನಗರಲ್ಲಿ ಡಿ ಕೆ ಸುರೇಶ್ ಅವರು ಸೋತಿದ್ದಂಗೆ ಬಹಳ ನೋವಾಗಿದೆ ನನ್ ಸೋತಂಗ್ ಅದು ಏನಿಕಂದ್ರೆ ಡೂ ಕೆ ಶಿವಕುಮಾರ್ ಡಿ ಕೆ ಸುರೇಶವಣ್ಣ ಬಹಳ ಹತ್ರ ನೋಡಿದೀನಿ ಬಹಳ ಹತ್ರ ನೋಡಿದೀನಿ ನನ್ನಸಿಗೆ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಯಾರನ್ನ ಎಂಪಿ ಹಗಲೂರಾದ್ರೆ ಯಾರನ್ನ ಕೆಲಸ ಮಾಡ್ತಾರೇ ವ್ಯಕ್ತಿ ಮಾಡಿದ್ದೀರಾ ಸ್ವಾಮಿ ಅವರು ಎಲ್ಲಿದ್ದಾರೆ ನೋಡೋ ಸಾಧ್ಯನಾ ಯಾವ್ದಾರ ಒಂದು ತಾಲೂಕಿಗೆ ಹೇಳ್ತಾ ಇದ್ರು ಬಾಲಣ್ಣ ಪುಟ್ಟಣ್ಣ ಬಹಳ ಜನ ಎಮ್ ಎಲ್ ಎ ಸರ್ ಎಂ ಪಿ ಸರ್ ಅವ್ನಿಗೆ ದಿನ ರೆಸ್ಟ್ ಆದ್ರೂ ಬೇಡ ಸರ್ ಸಂಡೆ ಆದ್ರೂ ಅಧಿಕಾರಿಗಳು ಸಂಡೇ ಆದ್ರು ರೆಸ್ಟ್ ಮಾಡ್ತಾ ಸರ್ ಪಾಪ ಇವನ್ಗೆ ಸಂಡೇನು ರೆಸ್ಟ್ ಇಲ್ಲ ಯಾವ್ದನ್ನ ಒಂದ್ ತಾಲ್ಲೂಕ್ ಅನ್ನ ಹಾಕೊಂಡು ಸಂಜೆವರೆಗೂ ಒಂಬತ್ತು ಗಂಟೆ ಒಟ್ರೆ ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಹೋಗ್ತಾ ಸರ್ ನಮ್ಗೆಲ್ಲ ಕಾಟ ಕಾಟ ಕೊಟ್ಟವ ಸರ್ ಅಂದ್ರು ಅಂತ ಕೆಲಸ ಅವ್ರು ಮಾಡೋನ ತಾಲ್ ಇದು ಸೋ ಇವತ್ತು ಆಯ್ತು ಆಯ್ಕೆ ಮಾಡ್ಕೊಂಡಿದ್ರಾ ಎಷ್ಟು ದಿನ ಎಸ್ ಸತ್ತಿ ನೋಡಿದ್ರಪ್ಪ ಎಸ್ತಿ ನೋಡಿದ್ರೋಡ ಕಷ್ಟ ಸುಖಕ್ಕೆ ಬರೋಣ ಹೀಗೆ ಸುನೇ ಅರ್ಥ ಮಾಡ್ಕೊಂಡಿ ಸಮಯ ಇನ್ನ ಕಾಡ್ಲಿಕ್ಕೆ ಬಹಳ ಗಾತ್ರ ನಮ್ ನಾಯಕರಾದಂತ ಶಿವಕುಮಾರ್ ಅವರ ಮಾತು ಕೇಳ್ಬೇಕಂತ ಗಾತ್ರಿಂದ ಹಾಗಾಗಿ ಹೆಚ್ಚಾಗಿ ಮಾತಾಡೋ ಮಾತಾಡ್ಕೋದ ದಯಮಾಡಿ ನಿಮ್ಮಲ್ಲಿ ಕೈ ಜೋಸ್ ಬಂದ್ವಿ ಮಾಡ್ ಕೇಳ್ಬೋದು ನಾಳೆ ರಾಮ್ನಗರಲ್ಲಿ ಅವ್ರ ಅಡ್ಡ ಕೇಳಿ ಸುಂಗ್ ಸಭೆ ಆಯ್ತು ಸಭೆಯಾತ್ರೆ ನಾವು ಮನೇಲಿ ಊಟ ಮಾಡ್ಕೊಂಡು ಮನ್ಕೊಳೋದಿಲ್ಲ ನಾಳೆ ಕೇಳುವವ್ರನ್ನ ಬಂದಿ ಯಾವ ಕಾರಣಕ್ಕೆ ನೀವು ಬಂದಿದ್ದೀರಾ ಯಾವ ಕಾರಣಕ್ಕೆ ತಾವು ಪಾದಯಾತ್ರೆ ಮಾಡ್ತಾ ಇದೀರಾ ಏನ್ ಚಿತ್ರ ಪಾತ್ರ ಇದೆ ಹೇಳಿ ಅಂತ ಹೇಳ್ಬಿಟ್ಟು ತಾವು ಅಡ್ಡ ಆಗ್ಬೇಕಂತ